Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಛಲವನ್ನು ಬಿಡದೆ ಮಡಿಕೆ ಉಡಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೋಡುವ ಯಾರ್ ವಿನ್ ಆಗ್ಬೋದು ಅಂತ ಎಲ್ಲರೂ ಕೂಡ ತುಂಬಾನೇ ಎಕ್ಸೈಟ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಮೊದಲನೇ ರೌಂಡ್ ಮುಗಿಸಿ ಎರಡನೇ ರೌಂಡ್ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ವೇದ ಮತ್ತೆ ವಿಕ್ರಮ್ ಇಬ್ರು ಕೂಡ. ವಿಕ್ರಮ್ ಅವ್ರ ಹತ್ರ ಇದೀಗ ಖಾಲಿ ಒಂದೇ ಒಂದ್ ಮಡಿಕೆ ಇದೆ, ವೇದ ಅವ್ರ ಹತ್ರ ಎರಡು ಮಡಿಕೆ ಇದೆ. ಇಬ್ರಲ್ಲೂ ಕೂಡ ಜಿದ್ದ ಜಿದ್ದಿನ ಆಟ ನಡೀತಾ ಇದೆ. ಯಾರ ಮುರಿಗೆ ಯಾರ ಕಿರೀಟ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡೋಣ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ವಿಕ್ರಮ್ ಇರೋ ಒಂದ್ ಮಡ್ಕೆನ ಇನ್ನೇನು ಹೊಡಿಬೇಕು ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ. ಮಳೆ ಬಂದಿದ್ದೆ ಅವ್ರಮ್ಮ ಬಿಟ್ಟೋಗಿರೋದು ನೆನ್ಪೆಲ್ಲ ಆಗಿ ಹಾಗೇನೆ ಎಲ್ಲಾನು ಯೋಚನೆ ಮಾಡ್ತಾ ನಿಂತ್ಕೊಬಿಡ್ತಾನೆ ವಿಕ್ರಮ್. ಎಲ್ರು ಎಂತ ಆಗಿದೆ ನಿನ್ಗೆ, ಹೊಡಿ ವಿಕ್ರಮ್ ಅಂತ ಕೂಗ್ತಾ ಇದ್ರು ಅವ್ರು ಏನೂ ರಿಯಾಕ್ಟ್ ಮಾಡ್ತಾ ಇರಲ್ಲ. ಜೋರಾಗಿ ಮಳೆ ಬಂತು, ಆದ್ರೂ ಪರವಾಗಿಲ್ಲ, ಮಳೆ ಕೂಡ ಲೆಕ್ಕಿಸ್ದೆ ವೇದ ಅವರು ಎರಡನೇ ಮಡ್ಕೆನ ಹೊಡೆದ್ರು. ಇನ್ನು ಕೇವಲ ಇಬ್ರತ್ರನು ಒಂದೇ ಮಡ್ಕೆ ಇದೆ, ಯಾರ್ ವಿನ್ ಆಗ್ತಾರೆ ಅಂತ ನೋಡೋಣ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್ ಮಾತ್ರ ಯಾರ್ ಮಾತ್ನು ಕೇಳಿಸ್ಕೊಳ್ದೆ ಹಾಗೇನೆ ನಿಂತಿರ್ತಾನೆ. ವೇದ ವಿಕ್ರಮ್ನ ನೋಡಿ, ಏನಾಯ್ತು ಇವನ್ಗೆ, ಯಾಕೆ ಈ ತರ ನಿಂತಿದ್ದಾನೆ, ನನ್ನ ಆಟ ನಾನು ಆಡುವ ಅಂತ ಇರೋ ಒಂದ್ ಮಡ್ಕೆನ ಹೊಡಿತಾಳೆ ವೇದ. ನಮ್ಮ ವೇದ ಅವರು ಮಡಿಕೆ ಉಡಿ ಮಾಡೇ ಬಿಟ್ರು. ಒಮ್ಮೆ ಜೋರಾದ ಚಪ್ಪಾಳೆ ಹೊಡೀರಿ. ಮೊಟ್ಟ ಮೊದಲ ಬಾರಿಗೆ ಮಹಿಳಾ ತಂಡ ಒಂದು ಭಾಗವಹಿಸಿ ವಿನ್ ಕೂಡ ಆಗಿದೆ, ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಶೆಟ್ಟಿ ಕಡೆಯವ್ರು ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ವೇದ ಅಪ್ಪ ಅಮ್ಮ ಅಂತೂ ತುಂಬಾನೇ ಖುಷಿಯಾಗಿ ಕುಣ್ದಾಡ್ತಾ ಇರ್ತಾರೆ. ವಿಕ್ರಮ್ ಅದೇ ಬೇಜಾರಲ್ಲಿ ಕೆಳಗಡೆ ಇಳ್ದ್ ಬರ್ತಾನೆ. ಇದೇನಮ್ಮ ಅವಳನ್ನ ಏನೋ ಅನ್ಕೊಂಡಿದ್ರೆ ಇವಳು ನೋಡಿದ್ರೆ ಇನ್ನೇನೋ ಮಾಡ್ಬಿಟ್ಲು, ಗೆದ್ದೇ ಬಿಟ್ಲಲ್ಲ, ಅದು ಆ ಶೆಟ್ಟಿ ಟೀಮ್ ವಿರುದ್ಧ. ನೆನ್ನೆ ನಾವು ಅವಳನ್ನ ಉರ್ಸುದ್ವಲ್ಲ, ಇವತ್ತು 100 ಪಟ್ಟು ಜಾಸ್ತಿ ಉರ್ಸಿದಾಳೆ. ಆ ಶೆಟ್ರನ್ನ ನೋಡಿ ಎಲ್ರೂನು ನಗೋ ತರ ಮಾಡ್ಬಿಟ್ಲು ಅಂತ ಐಶು ಹೇಳ್ತಾಳೆ. ಅಲ್ಲ, ನೀನು ಎಂತ ಆ ಡಬ್ಬೆ ವೇದನ ಉಳ್ಗೋದು, ಕೇಳಿ ಕೇಳಿ ನನ್ನ ಕಿವಿ ತೂತಾಗಿದೆ ಅಂತ ದೇವಕಿ ಹೇಳ್ತಾರೆ. ನಾನೇನು ಉಗುಳ್ತಾ ಇಲ್ಲಮ್ಮ, ಇರೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನೆಲ್ಲ ಮಾಡಿದ್ದು ಅವ್ನ್ ಮರ್ಯಾದೆ ತೆಗಿಯೋಕೆ, ಅದಕ್ಕೆ ಮಾಡಿದ್ದು, ನನ್ಗೆ ಆಶ್ಚರ್ಯ ಆಯ್ತು ಅಷ್ಟೇನೆ ಅಂತ ಐಶು ಹೇಳ್ತಾಳೆ. ನೋಡು, ನನ್ಗೆ ಇದನ್ನೆಲ್ಲ ನೋಡ್ಲಿಕ್ಕೆ ಆಗೋದಿಲ್ಲ, ನಡಿ ಫಸ್ಟ್ ಮನೆಗೆ ಹೋಗುವ, ಇನ್ನು ಇಲ್ಲೇ ಇದ್ರೆ ನನ್ನ ಜೀವನ ಪಾವನ ಆಗ್ಬಿಡುತ್ತಷ್ಟೇ ಅಂತ ದೇವಕಿ ಹೇಳ್ತಾರೆ. ಅಮ್ಮ ನೀನ್ ಹೋಗಿರು, ನಾನ್ ಇಲ್ಲೇ ಇದ್ದು ಎಲ್ಲ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಹಾಕಿ ಬರ್ತೇನೆ, ವಿಡಿಯೋ ವೈರಲ್ ಆಯ್ತು ಅನ್ಕೋ ನನ್ಗೆ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ಅಂತ ಐಶು ಹೇಳ್ತಾಳೆ. ನೋಡು, ಎಂತ ಆದ್ರೂ ಮಾಡಿ ಸಾಯಿ, ಆದ್ರೆ ಆ ಅಡ್ಡಬೆ ವೇದನ ವಿಡಿಯೋ ಮಾಡಿದ್ರೆ ಉಂಟಲ್ಲ ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಅರ್ಥ ಆಯ್ತಲ್ಲ ಕರ್ಮದವಳು ಅಂತ ಹೇಳಿ ದೇವಕಿಯಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ವೇದ ಅಪ್ಪ ಅಮ್ಮನ ಹತ್ರ ಓಡ್ ಬಂದು ಎಲ್ರೂನು ಕುಣಿತಾ ಇರ್ತಾರೆ. ನೀನ್ ಸಾಧಿಸ್ಬಿಟ್ಟೆ ಮಗಳೇ, ನೀನ್ ಕೊನೆಗೂ ಸಾಧಿಸ್ಬಿಟ್ಟೆ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ, ನಮ್ ಎಲ್ಲಾ ಸಮಸ್ಯೆಗಳು ಮುಗೀತಪ್ಪ, ಎಲ್ಲದಕ್ಕೂ ಪರಿಹಾರ ಸಿಕ್ತು ಅಂತ ವೇದ ಹೇಳ್ತಾಳೆ. ಇವತ್ತು ನೀನು ನನ್ನ ಬದುಕು ಮರ್ಯಾದೆ ಎಲ್ಲ ಉಳಿಸ್ಬಿಟ್ಟಮ್ಮ ಅಂತ ಜಯಣ್ಣ ಹೇಳ್ತಾರೆ. ಅಪ್ಪ ನೀವು ಖುಷಿಯಾಗಿರ್ಬೇಕು, ನಾವು ₹1 ಸಾಲ ಮಾಡ್ದೆ ಸಾಲ ಮುಗಿತಾ ಉಂಟು, ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ ಅಂತ ವೇದ ಹೇಳ್ತಾಳೆ. ಮಗಳೇ, ನೀನ್ ಒಬ್ಳು ಇಲ್ದೇ ಇದ್ದಿದ್ರೆ ಈ ರಾಕ್ಷಸರು ನಮ್ಮನ್ನ ಹೊರಗಡೆ ಹಾಕ್ಬಿಡ್ತಾ ಇದ್ರು, ಮಗಳಲ್ಲ ಕಣೆ ನೀನು, ನಮ್ ಮನೆ ದೇವತೆ ನೀನು ಅಂತ ಉಮಾ ಹೇಳ್ತಾರೆ. ನೋಡಮ್ಮ, ಅದಕ್ಕೆ ಹೇಳೋದು, ಅವಕಾಶ ಸಿಕ್ತಾಗ ಅದನ್ನ ಉಪಯೋಗಿಸ್ಕೋಬೇಕು ಅಂತ. ನೀನ್ ಆಗ್ಲೇ ಹೇಳುವಾಗ ನಾನೇನಾದ್ರೂ ಹೌದಲ್ಲ ಇದೆಲ್ಲ ನನ್ಗೆ ಯಾಕೆ ಕೈ ಕಟ್ಟಿ ಕುಂತಿದ್ರೆ ಈಗ ಮತ್ತೆ ಸಾಲ ಮಾಡ್ಬೇಕಿತ್ತು. ನಾನು ನನ್ ಕೃಷ್ಣನ ನಂಬ್ತೇನೆ, ಅವ್ನ್ ಯಾವತ್ತೂ ನನ್ ಕೈ ಬಿಡೋದಿಲ್ಲ. ಇವಾಗೆಲ್ಲ ಆಯ್ತಲ್ಲ ಪಪ್ಪ, ನೀವೆಲ್ಲ ಖುಷಿಯಾಗಿರಿ, ನೀವೆಲ್ಲ ನನ್ಗೆ ಭಯಂಕರ ಇಂಪಾರ್ಟೆಂಟ್ ಆಯ್ತಾ, ಎಂತ ಪರಿಸ್ಥಿತಿ ಬಂದ್ರು ಸಹ ನಾನ್ ನಿಮ್ಮನ್ನ ಬಿಟ್ಕೊಡೋದಿಲ್ಲ ಅಂತ ವೇದ ಹೇಳ್ತಾಳೆ. ಎಲ್ರು ವೇದ ವೇದ ಅಂತ ಜೋರಾಗಿ ಕೂಕೊಂಡು ಖುಷಿ ಖುಷಿಯಾಗಿರ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್, ಏನೋ ಮಾಡಿದ್ದು ನೀನು, ನಿನ್ನಿಂದಾಗಿ ಎಂತ ದೊಡ್ಡ ತಪ್ಪಾಯ್ತು ಅಂತ ಗೊತ್ತುಂಟಾ ನಿನ್ಗೆ? ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಮಾರಾಯ ಹಿಂಗೆಲ್ಲ ಆಗುತ್ತೆ ಅಂತ. ಇದ್ದ ಒಂದ್ ಅವಕಾಶನೂ ಕಳ್ಕೊಬಿಟ್ಟೆ. ಶೆಟ್ರಿಗೆ ಮುಖ ತೋರ್ಸೋದ್ ಹೇಗೆ? ನೀನಲ್ಲ, ನಿನ್ನಿಂದಾಗಿ ನಾವ್ಯಾರು ಸಹ ತಲೆ ಎತ್ತಿ ಓಡಾಡೋ ತರ ಇಲ್ಲ. ಹೋಯ್ತು, ಎಲ್ಲ ಹೋಯ್ತು, ಇಷ್ಟು ವರ್ಷದ ಮರ್ಯಾದೆ ಒಂದೇ ಕ್ಷಣದಲ್ಲಿ ಹೋಯ್ತು ಅಂತ ದಾಮೋದರ್ ಹೇಳ್ತಾರೆ. ಏ ವಿಕ್ರಮ್, ಏನೋ ಮಾಡ್ಬಿಟ್ಟೆ ನೀನು, ನಾನ್ ನಿನ್ನ ಏನೋ ಅನ್ಕೋಬಿಟ್ಟಿದ್ದೆ. ಆಫ್ಟರ್ ಆಲ್ ಒಂದ್ ಹುಡ್ಗಿ ಮುಂದೆ ಸೋಲ್ಕೊಂಡ್ ನಿಂತ್ಕೊಂಡಿದ್ಯಲ್ಲೋ, ನಮ್ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಯ್ತು. ಆ ಶೆಟ್ಟಿಗೆ ಮೊದ್ಲೇ ನಮ್ ಮೇಲೆ ಕೋಪ ಇದೆ, ಮುಗ್ದೋಯ್ತು ಕಣೋ, ಎಲ್ಲ ಮುಗ್ದೋಯ್ತು. ಮಣ್ ತಿನ್ನೋ ಕೆಲ್ಸ ಮಾಡ್ಬಿಟ್ಟಲ್ಲೋ, ಛೇ ಅವಮಾನ ಇದೆಲ್ಲ ನಮ್ಗೆ ಅಂತ ವಿಕ್ರಮ್ ತಾತ ಹೇಳ್ತಾ ಇರ್ತಾರೆ. ಹೌದು ಹೌದು, ನನ್ ಕೈಲಿ ಆಗ್ಲಿಲ್ಲ, ಏನ್ ಇವಾಗ, ಏನ್ ಮಾಡ್ಬೇಕಿವಾಗ? ಸುಮ್ನಿದ್ರೆ ಬಾಯಿಗೆ ಬಂದಂಗ್ ಮಾತಾಡ್ತೀರಾ? ಇದು ಆಫ್ಟರ್ ಆಲ್ ಒಂದ್ ಗೇಮು, ನಾನು ಮನುಷ್ಯನೇ, ನನಗೂ ಫೀಲಿಂಗ್ಸ್ ಎಲ್ಲ ಇದೆ, ನನಗೂ ನೋವಾಗುತ್ತೆ. ಹೌದು, ಇವಾಗ ನಾನು ಸೋತಿದ್ದೀನಿ, ಏನ್ ಮಾಡ್ಬೇಕು? ಹೋಗ್ ಸತ್ತೋಗ್ಬಿಡ್ಲಾ? ಸುಮ್ನೆ ಏನೇನೋ ಮಾತಾಡ್ತಾರೆ ನೋಡಿ. ನನ್ ಟೈಮ್ ಚೆನ್ನಾಗಿರ್ಲಿಲ್ಲ, ಸೋತೋಗಿದ್ದೀನಿ, ಇಷ್ಟು ವರ್ಷ ಗೆದ್ದಿದ್ದೀನಲ್ಲ, ಅದಕ್ಕೆ ಬೆಲೆನೇ ಇಲ್ವಾ? ಗೆದ್ರೆ ಮಾತ್ರ ನಿಮ್ ಮಗನ, ಇಲ್ಲಾಂದ್ರೆ ನಮ್ಗೂ ನಿಮ್ಗೂ ಸಂಬಂಧನೇ ಇಲ್ವಾ? ನಿಮ್ಗಿಂತ ಜಾಸ್ತಿ ಅವಮಾನ ಆಗಿರೋದು ನನ್ಗೆ ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಹೇಳೋದೆಲ್ಲ ನಮ್ಗೆ ಅರ್ಥ ಆಗುತ್ತೆ, ಆದ್ರೆ ನೀನ್ ಯಾವತ್ತೂ ಸಹ ಸೋತವನೇ ಅಲ್ಲ. ನಿನ್ನನ್ನ ಈ ಸ್ಥಿತಿಯಲ್ಲಿ ನೋಡೋಕೆ ನನ್ ಮನ್ಸ್ಗೆ ತುಂಬಾ ಸಂಕಟ ಆಗ್ತಾ ಉಂಟು ಅಂತ ದಾಮೋದರ್ ಹೇಳ್ತಾರೆ. ಕತ್ಲಾದ್ಮೇಲೆ ಬೆಳಕಾಗ್ಲೇಬೇಕು, ಹಾಗೇನೆ ಸೋತ್ ಮೇಲೆ ಗೆಲುವು. ಇವತ್ತು ಅವಳ ದಿನ, ನಾಳೆ ನಂದು ಅಂತ ವಿಕ್ರಮ್ ಹೇಳ್ತಾನೆ. ಈ ಬಾರಿ ನಮ್ಮ ಮೊಸರು ಕುಡಿಕೆ ಸ್ಪರ್ಧೆಯಲ್ಲಿ ನಮ್ಮ ಊರಿನ ಇನ್ನೊಂದು ತಂಡ ಭಾಗವಹಿಸಿ ವಿಜಯಶಾಲಿಯಾಗಿದ್ದಾರೆ. ನಮ್ಮ ಊರಿನ ಮಹಿಳಾ ತಂಡವು ವೇದ ಜಯಪ್ರಕಾಶ್ ಇವರ ನಾಯಕತ್ವದಲ್ಲಿ ಉತ್ತಮ ಪ್ರದರ್ಶನ ನೀಡಿ 11,11,111 ರೂಪಾಯಿಗಳನ್ನು ಗೆದ್ದಿದ್ದಾರೆ. ತಂಡದ ನಾಯಕಿ ವೇದ ವೇದಿಕೆ ಮೇಲೆ ಬಂದು ಬಹುಮಾನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೇನೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ವೇದ ವಿಕ್ರಮ್ ಮುಖ ನೋಡ್ತಾರೆ. ಅವ್ನ್ ತುಂಬಾನೇ ಬೇಜಾರಲ್ಲಿ ತಲೆ ಬಗ್ಗಿಸ್ಕೊಂಡು ನಿಂತಿರ್ತಾನೆ. ಶೆಟ್ಟಿ ಅವರು ವೇದ ಕೈಗೆ ಪದಕ ಕೊಡ್ತಾರೆ. ವೇದ ಅದನ್ನ ಟೀಮ್ಮೇಟ್ಸ್ಗೆ ಕೊಟ್ಟು ಶೆಟ್ಟಿನೇ ನೋಡ್ತಾ ಇರ್ತಾರೆ. ಆ ಪದಕ ಇಟ್ಕೊಂಡು ಎಲ್ರು ತುಂಬಾನೇ ಖುಷಿಯಾಗಿ ಕುಣಿತಾ ಇರ್ತಾರೆ. ಅದಾದ್ಮೇಲೆ ಶೆಟ್ಟಿ 11,11,111 ರೂಪಾಯಿನ ವೇದ ಕೊಡ್ತಾರೆ. ಇದ್ರ ಅವಶ್ಯಕತೆ ನನ್ಗಿಲ್ಲ, ನಿಮ್ಗೆ ಉಂಟು. ನಿಮ್ಗೆ ಕೊಡ್ಬೇಕಾಗಿತ್ತಲ್ಲ 10 ಲಕ್ಷ ಕೊಡ್ಬೇಕಾಗಿತ್ತಲ್ಲ, ಕೊಟ್ಟಾಗಿದೆ. ಅದು ಕೂಡ ಬಟ್ಟಿ ಸೇರ್ಸಿ ಕೊಟ್ಟಿದ್ದೇನೆ, ಇನ್ನು ಹೆಚ್ಚೆ ಉಂಟು. ಎಂತ ಗೊತ್ತುಂಟಾ, ನಂದು ಧಾರಾಳ ಮನ್ಸು, ಭಿಕ್ಷೆ ಕೊಟ್ಟು ಅಭ್ಯಾಸ ಉಂಟು, ತಗೊಳ್ಳಿ ಅಂತ ಹೇಳಿ ಶೆಟ್ಟಿಗೆ ದುಡ್ಡು ಕೊಡ್ತಾಳೆ ವೇದ. ನನ್ಗೆ ನಿಮ್ಮ ಆಶೀರ್ವಾದ ಮಾತ್ರ ಸಾಕು ಅಂತ ಹೇಳಿ ಶೆಟ್ಟಿ ಹತ್ರ ಆಶೀರ್ವಾದ ತಗೊಂಡು ವೇದ ಹೋಗ್ತಾಳೆ ಅಲ್ಲಿಂದ. ಹಾಗೆ ವಿಕ್ರಮ್ ಹತ್ರ ಬಂದು, ನೋಡ್ದೆ ಅಲ್ಲ ಜಿಂಕೆ ಹೇಗೆ ಬೇಟೆ ಆಡ್ತು ಅಂತ, ಯುದ್ಧಕ್ಕೆ ನಿಂತ್ರೆ ಸ್ವಯಂ ರಕ್ಷಣೆಗೆ ಜಿಂಕೆ ಸಹ ಬರ್ತದೆ, ಈ ಹುಲಿ ಸಿಂಹ ಮಾತ್ರ ಮೆರೆಯೋ ಕಾಲ ಹೋಯ್ತು, ಫುಲ್ಲು ಹೊಸ ತರ. ನನ್ನ ಹೆಸರು ಗೊತ್ತುಂಟಲ್ಲ, ವೇದ, VEDA, ವೇದ. ಬರ್ತೇನೆ, ಮತ್ತೆ ಸಿಗುವ. ಅಬ್ಬೋ ಸಿಗೋದಂತೂ ಬೇಡ, ನಮಸ್ಕಾರ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ಬಿಡ್ತಾಳೆ. ಹಾಗೇನೆ ಹುಡುಗಿರ ಹತ್ರ, ಗೆದ್ದಿದ್ದೇವೆ ನಾವು, ಹುಲಿ ಕುಣಿತ ಇಲ್ಲ ಅಂದ್ರೆ ಹೇಗೆ, ಎಲ್ಲ ಬನ್ನಿ ಇಲ್ಲಿ ಅಂತ ಹೇಳಿ ಆಗ್ಲೇ ವಿಕ್ರಮ್ ವೇದ ಮುಂದೆ ಡ್ಯಾನ್ಸ್ ಮಾಡೋ ತರಾನೇ ವೇದ ವಿಕ್ರಮ್ ಮುಂದೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಪಪ್ಪ ಇನ್ನು ನಮ್ ಕಷ್ಟ ಎಲ್ಲ ಮುಗೀತು, ನಾಳೆಯಿಂದ ನಮ್ಗೆ ಯಾವ ಸಮಸ್ಯೆ ಕೂಡ ಇರೋದಿಲ್ಲ, ನಮ್ಮ ಜೀವನವೇ ಹೊಸದು. ನಮ್ಮ ಮನೆ ಮುಂದೆ ಅಂಗಡಿ ಮುಂದೆ ಯಾರು ಸಹ ಹಣ ಕೇಳ್ಕೊಂಡ್ ಬರೋದಿಲ್ಲ. ನಮ್ ಕೃಷ್ಣ ಇದಾನಲ್ಲ, ಅವನು ನಮ್ಮನ್ನ ಕಾಪಾಡ್ಬಿಟ್ಟ, ಗೆಲ್ಸ್ಬಿಟ್ಟ ಅಂತ ವೇದ ಹೇಳ್ತಾಳೆ. ನೀನು ನಮ್ಮನ್ನ ಕಾಪಾಡಿದ್ದು, ಇದೆಲ್ಲ ಆಗಿದ್ದು ನಿನ್ನಿಂದ, ನಿನ್ನನ್ನ ನನ್ ಮಗಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ ಅಂತ ಜಯಣ್ಣ ಹೇಳ್ತಾರೆ. ಇಲ್ಲ ಪಪ್ಪ, ನಾನ್ ನಿಮ್ ಮಗಳಾಗಿದ್ಕೆ ಇದೆಲ್ಲ ಸಾಧ್ಯ ಆಗಿದ್ದು, ನಾವೆಲ್ಲ ಖುಷಿ ಖುಷಿಯಿಂದ ಇದ್ದೇವಲ್ಲ, ನನ್ಗೆ ಅಷ್ಟು ಸಾಕು ಅಂತ ವೇದ ಹೇಳ್ತಾಳೆ. ಇಷ್ಟು ಮಾಡಿದ್ದು ಸಾಕು ವೇದ, ನಮ್ಗೆ ಅಂತ ಇನ್ನೂ ಎಷ್ಟು ದುಡಿತೀಯಾ, ನಿನ್ನ ಋಣ ನಮ್ಗೆ ಇನ್ನೂ ಹೆಚ್ಚು ಬೇಡ, ನಿನ್ನ ಬಗ್ಗೆ ಸಹ ನೀನ್ ಯೋಚನೆ ಮಾಡು ಅಂತ ಉಮಾ ಹೇಳ್ತಾರೆ. ಅಮ್ಮ, ನನ್ಗೆ ನೀವಲ್ದೆ ಇನ್ಯಾರಿದ್ದಾರೆ ಹೇಳಿ, ನಿಮಗ್ ಸಹಾಯ ಮಾಡ್ದೆ ಇನ್ಯಾರಿಗ್ ಸಹಾಯ ಮಾಡ್ಲಿ, ನಾವೆಲ್ಲ ಖುಷಿ ಖುಷಿಯಿಂದ ಇರ್ಬೇಕು, ನನ್ಗಷ್ಟೇ ಸಾಕು ಅಂತ ವೇದ ಹೇಳ್ತಾಳೆ. ಹಂಗಂತ ಇನ್ನು ಎಷ್ಟು ದಿನ ಹೀಗೆ ಇರಕ್ಕಾಗ್ತದೆ, ಬಂದ ಕಷ್ಟ ಎಲ್ಲ ಮಂಜಿನ ಹಾಗೆ ಕರ್ಗೋಯ್ತು, ಇನ್ನು ಮುಂದೆ ಆದ್ರೂ ನಿನ್ನ ಮದುವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡು ಅಂತ ಉಮಾ ಹೇಳ್ತಾರೆ. ನಾನು ನಿನ್ಗೆ ಒಬ್ಬ ಒಳ್ಳೆ ಹುಡುಗನ್ನ ನೋಡ್ತೇನೆ, ನೀನು ಬೇಡ ಅನ್ಬಾರ್ದು ಅಂತ ಜಯಣ್ಣ ಹೇಳ್ತಾರೆ. ಎಂತ ಮಾತು ಅಂತ ಆಡ್ತಿದ್ದೀರಾ, ನೀವ್ ಎಂತ ಬೇಕಿದ್ರು ಸಹ ಹೇಳಿ ನಾನು ಕೇಳ್ತೇನೆ, ಆದ್ರೆ ಮದ್ವೆ ವಿಷಯ ಒಂದು ಬಿಟ್ಟು ನನ್ಗೆ ಈ ಲೈಫ್ ಸಾಕಮ್ಮ, ದಯವಿಟ್ಟು ನನ್ನನ್ನ ಯಾರು ಸಹ ಫೋರ್ಸ್ ಮಾಡ್ಬೇಡಿ ಅಂತ ವೇದ ಹೇಳ್ತಾಳೆ. ಹಂಗಂತ ಎಷ್ಟು ದಿನ ಅಂತ ಹೀಗೆ ಇರಕ್ಕಾಗ್ತದೆ ಅಂತ ಉಮಾ ಕೇಳ್ತಾರೆ. ಉಮಾ ಸಾಕು, ಎಲ್ಲ ವಿಷಯ ಇಲ್ಲೇ ಮಾತಾಡೋಕ್ ಆಗ್ತದಾ, ಮೊದ್ಲು ಮನೆಗೆ ಹೋಗೋಣ ನಡೀರಿ. ವೇದ ನಡಿಯಮ್ಮ ಮನೆಗೆ ಹೋಗೋಣ ಅಂತ ಜಯಣ್ಣ ಹೇಳ್ತಾರೆ. ಪಾಪ ನೀವ್ ಹೋಗಿರಿ, ನಾನ್ ಬರ್ತೇನೆ ಅಂತ ವೇದ ಹೇಳ್ತಾಳೆ. ಇಲ್ಲೆಂತ ಮಾಡ್ತೀಯಾ ಅಂತ ಉಮಾ ಕೇಳ್ತಾರೆ. ಫ್ರೆಂಡ್ಸ್ ಜೊತೆ ಮಾತಾಡೋಕಿದೆ, ನೀವ್ ಹೋಗಿರಿ ನಾನ್ ಬರ್ತೇನೆ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ಅಲ್ಲ ನೀವಿಬ್ರು ಎಂತಕ್ಕ ಮದ್ವೆ ವಿಷಯ ಎಲ್ಲ ಎತ್ತಿದ್ದು, ಅವಳಿಗೆ ಬೇಜಾರಾಗುತ್ತೆ ಅಂತ ಗೊತ್ತಿಲ್ವಾ ನಿಮ್ಗೆ ಅಂತ ಪ್ರಣಿ ಹೇಳ್ತಾನೆ. ಏ ಹಂಗಂತ ಬೆಳೆದ್ ಮಗಳನ್ನ ಮನೇಲೆ ಇಟ್ಕೊಳಕ್ಕಾಗುತ್ತಾ, ಮದ್ವೆ ವಿಷಯ ಎತ್ತಿದಂತೆ, ನಡಿ ಹೋಗುವ ಅಂತ ಜಯಣ್ಣ ಹೇಳಿ ಕರ್ಕೊಂಡ್ ಹೋಗ್ತಾರೆ. ಈ ಕಡೆ ಶೆಟ್ರು ತುಂಬಾನೇ ಕೋಪ ಮಾಡ್ಕೊಂಡು ಅವ್ರ ಕಡೆ ಹುಡ್ಗನ್ಗೆ ಕೆನ್ನೆಗ್ ಬಾರಿಸ್ತಾರೆ. ತಪ್ಪಾಯ್ತು ಅಂತ ಸಮರ್ಥನೆ ಕೇಳೋದು ನನ್ಗೆ ಇಷ್ಟ ಆಗೋದಿಲ್ಲ, ನಮ್ಮ ಮುಖಕ್ಕೆ ಮಸಿ ಬಳಿತಿರಲ್ಲ, ನಿಮ್ಮ ಯೋಗ್ಯತೆ ಬಾಯಲ್ಲಿ ಮಾತ್ರ ಅಷ್ಟೇ, ಕೆಲ್ಸದಲ್ಲಿ ಏನೂ ಇಲ್ಲ. ಇಷ್ಟು ದಿನ ಸಾಕಿದ್ದಕ್ಕೆ ಊರಲ್ಲೆಲ್ಲ ನನ್ ಮರ್ಯಾದೆ ತೆಗೆದ್ರಲ್ಲ, ನಿಮ್ಮನ್ನು ಸಾಕೋದಕ್ಕಿಂತ ಬೀದಿಯಲ್ಲಿ ಹೋಗೋ ನಾಯಿನಾದ್ರೂ ಸಾಕ್ಬಹುದು. ಹೋಗಿ ಹೋಗಿ ಕೆಲ್ಸಕ್ಕೆ ಬಾರದವನ ಇಟ್ಕೊಂಡಿದ್ದೀನಲ್ಲ, ನನ್ಗೆ ಬೇರೆ ಬುದ್ಧಿ ಇಲ್ಲ, ನಿನ್ನ ಮುಖ ನೋಡೋಕು ಸಹ ನನ್ಗೆ ಇಷ್ಟ ಇಲ್ಲ. ಏನ್ ನೋಡ್ತಾ ಇದ್ದೀರಾ, ಹೊರಡಿ. ಇದೇ ಖುಷಿಯಲ್ಲಿ ಮನೆಗೆ ಹೋಗಿ ಬೆಚ್ಚ ಬೆಚ್ಚ ಮೀನ್ ಮಾಡ್ಕೊಂಡು ತಿನ್ನು ಹೋಗಿ, ಗಮ್ಮತ್ ಮಾಡಿ ಹೋಗಿ ಅಂತ ಶೆಟ್ರಳಿ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ವೇದ ಎಲ್ರಿಗೂ ಜ್ಯೂಸ್ ಕೊಡಿಸ್ತಾ ತುಂಬಾನೇ ಬೇಜಾರಲ್ಲಿರ್ತಾಳೆ. ಇವತ್ತು ಅಕ್ಕೊಂದು ಹುಲಿ ಕುಣಿತ ಎಷ್ಟು ಚಂದ ಇತ್ತಲ್ವಾ ಅಂತ ಕಿಟ್ಟಿ ಹೇಳ್ತಾನೆ. ಯಾಕ್ ವೇದ ಒಂಥರ ಇದೆಯಾ, ಏನಾಯ್ತು ಅಂತ ಪೂರ್ಣಿಮಾ ಕೇಳ್ತಾಳೆ. ಎಂತ ಇಲ್ಲ, thank you so much, ಇವತ್ತು ನೀವೆಲ್ಲ ಇದ್ದಿದ್ದಕ್ಕೆ ನಾನು ಗೆಲ್ಲಕ್ಕಾಗಿದ್ದು, ಆದ್ರೂ ಸಹ ನಾನ್ ನಿಮ್ ಋಣನ ಮರೆಯಕ್ಕಾಗಲ್ಲ, ಗೆದ್ದ ಹಣ ಎಲ್ಲ ನನ್ನ ಕಷ್ಟ ಉಂಟು ಅಂತ ಕೊಟ್ರಲ್ಲ, thank you so much ಅಂತ ವೇದ ಹೇಳ್ತಾಳೆ. ಅದೆಲ್ಲ ಎಂತ ಇಲ್ಲ ಮಾರಾಯ್ತಿ, ನಿನ್ ಸಹಾಯದ ಮುಂದೆ ನಮ್ ಸಹಾಯ ಎಲ್ಲ ಎಂತ ಇಲ್ಲ, ನೀನ್ ನಮ್ಗೆಲ್ಲ ಎಷ್ಟು ಸಹಾಯ ಮಾಡಿದ್ಯಾ ಅಂತ ಟೀಮ್ ಹುಡ್ಗಿ ಹೇಳ್ತಾರೆ. ಸರಿ ಆಯ್ತು, ನಾವೆಲ್ಲ ಹೊರಡ್ತೇವೆ ಅಂತ ಅಲ್ಲಿಂದ ಹೋಗ್ತಾರೆ. ಅಣ್ಣನಿಗೆ ಅವಮಾನ ಮಾಡಿ ತಲೆ ತಗ್ಗಿಸೋ ತರ ಮಾಡಿದಾಳೆ, ಇವಳನ್ನ ಹಾಗೆ ಬಿಟ್ರೆ ಸರಿ ಇರಲ್ಲ, ಎಂತ ಆದ್ರೂ ಪ್ಲಾನ್ ಮಾಡ್ಲೇಬೇಕು ಅಂತ ಶೆಟ್ಟಿ ಕಡೆ ಹುಡುಗರು ಮಾತಾಡ್ತಾ ಇರ್ತಾರೆ. ಎಂತಕ್ಕಾದ್ರೂ ಗೆದ್ನಾ ಅಂತ ಅನಿಸ್ಬೇಕು ಅವ್ರಿಗೆ, ಕೆನ್ನೆಗೊಡ್ದು ಅವಮಾನ ಮಾಡಿದ್ದಲ್ದೆ ಇವತ್ತು ಆಟದಲ್ಲಿ ಸೋಲ್ಸಿ ಮತ್ತೆ ಅವಮಾನ ಮಾಡಿದಾಳೆ, ಒಂದೇ ಏಟು ಅವಳು ಕಲಾಸ್ ಇವತ್ತು ಅಂತ ಹುಡ್ಗ ಹೋಗ್ತಾ ಇರ್ತಾನೆ. ಬೇಡ ಬೇಡ, ಬೇರೆ ಎಂತದಾದ್ರೂ ಪ್ಲಾನ್ ಮಾಡುವ, ಅಂತ ಹೇಳಿ ವೇದನ ಕಿಡ್ನಾಪ್ ಮಾಡ್ಬೇಕಂತ ಪ್ಲಾನ್ ಮಾಡಿ ವೇದನ ಫಾಲೋ ಮಾಡ್ಕೊಂಡ್ ಬರ್ತಾರೆ. ಹಾಗೆ ಮುಂದೆ ಬಂದು ವೇದನ ಅಡ್ಡ ಹಾಕ್ತಾರೆ. ಎಂತಾದದು ಕನ್ಸ್ ಕಾಣಿಸಲ್ವಾ ನಿಮ್ಗೆ ಅಂತ ವೇದ ಹೇಳ್ತಾಳೆ. ಎಲ್ರೂನು ಕಾರಿಂದ ಇಳಿದ್ ಬರ್ತಾರೆ. ಓ, ನೀವೆಲ್ಲ ಶೆಟ್ರು ಕಡೆಯವ್ರಲ್ವಾ? ಛೇ, ಎಂತದ ನಿಮ್ಮದು ಗೋಳು, ಸುಮ್ಮನೆ ದಾರಿ ಬಿಟ್ರೆ ಸರಿ ಅಂತ ವೇದ ಹೇಳ್ತಾಳೆ. ಬಿಡಲ್ಲ ಅಂದ್ರೆ ಎಂತ ಮಾಡ್ತೀಯಾ? ನಮ್ಮ ಅಣ್ಣ ವಿಕ್ರಮ್ ಅಂದ್ರೆ ಇಡೀ ಊರ್ಗೂರೇ ಗಡಗಡ ಅನ್ನುತ್ತೆ, ನೀನು ಅವನನ್ನ ಎದ್ರಾಕೊಂತೀಯಾ? ಎಂತ ನೀವೆಲ್ಲ ತಮಾಷೆ ನೋಡ್ತಾ ಇರೋದ ನಿಂತು, ಎತ್ತಾಕಳ್ರ ಒಳಗಡೆ ಅಂತ ಹೇಳಿ ವೇದನ ಕಾರ್ಗ್ ಹಾಕೊಂತಾರೆ. ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲೋ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಹಾಗೇನೆ ವಿಕ್ರಮ್ ಕಾಲ್ ಮಾಡ್ತಾರೆ. ಆದ್ರೆ ವಿಕ್ರಮ್ ಫೋನ್ ಕಟ್ ಮಾಡ್ತಾನೆ. ಮತ್ತೆ ಕಾಲ್ ಮಾಡ್ತಾರೆ. ಹಲೋ, ಎಂತ ನಿಂದು ಪದೇ ಪದೇ ಫೋನ್ ಕಟ್ ಮಾಡ್ತಾ ಇದೀನಿ ಅಂದ್ರೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂತ, ಆಮೇಲೆ ಯಾಕೋ ಮೇಲಿಂದ ಮೇಲೆ ಫೋನ್ ಮಾಡೋದು, ಕಟ್ ಮಾಡ ಫೋನು ಅಂತ ವಿಕ್ರಮ್ ಹೇಳ್ತಾರೆ. ಅಣ್ಣ ಒಂದ್ ನಿಮಿಷ ನನ್ ಮಾತ್ ಕೇಳಿ ಅಣ್ಣ, ನಿನ್ಗೆ ಅವಮಾನ ಮಾಡ್ದವಳನ್ನ ಎತ್ತಾಕೊಂಡ್ ಬಂದಿದ್ದೀನಿ ಅಂತ ಹುಡುಗ್ರು ಹೇಳ್ತಾರೆ. ಅದನ್ ಕೇಳಿ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.